ಅವ್ರ ಮಕ್ಕಳು, ಅವ್ರ ಮನೆಗಳು ಸರ್ವನಾಶ ಆಗಲಿ ಅಂತ ನಾನಲ್ಲಿ ಹೇಳಿದ್ರು. ಸ್ನೇಹಿತರಾದ ಕೊತ್ತೂರು ಮಂಜುನಾಥ್ ಅವ್ರು ಹೇಳಿದ್ರು. ಕರೆಕ್ಟಾ? ಅಷ್ಟ್ ಸಾಕು, ಇನ್ನೇನು ಆತನ ಬಾಯಲ್ಲಿ ಸ್ವಲ್ಪ ಆಗ್ಬಿಡ್ತದೆ. ಶಾಸ್ತ್ರ ಹೇಳ್ತಾರೆ, ಅವ್ರ ಕುಟುಂಬ ಆಗ್ತದೆ, ಆತನ ಬಾಯಾಗ ಹೇಳಿದ್ದು ಆಗ್ಬಿಡ್ತವೆ ಎಷ್ಟೋ ಸಲ. ನಾನು ನೋಡಿದ್ದೀನಿ, ಗಮನಿಸಿದ್ದೀನಿ. ಹಾಗಾಗಿ ಅದನ್ನ ಆಗಲಿ ಅಂತ ನಾನು ಯಾರೇ ಆಗ್ಲಿ ಈ ಸಹಕಾರ ಕ್ಷೇತ್ರಗಳಲ್ಲಿ ಲೂಟಿ ಮಾಡಿದವರು ನಾನು ಇಂಥವ್ರೆ ಅಂತ ಹೇಳ್ತಾ ಇಲ್ಲ, ಮಂಜುನಾಥ್ ಅವ್ರು ಹೇಳಿರೋದು ಹೇಳ್ತಾ ಇದ್ದೀನಿ ಅಲ್ವಾ? SN Narayana ಸ್ವಾಮಿ ಅವರು ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡಿ ಅವರು ಡೆಲಿಗೇಟ್ ಫಾರಂ ತಗೊಳಕ್ ಆಗ್ಲಿಲ್ಲ. ಬೀಯಿಂಗ್ ಎನ್ ಕಾಂಗ್ರೆಸ್ MLA ಇಂಥ ಒಂದು ದೊಡ್ಡ ಅವ್ಯವಹಾರ ನಡೆದಿದೆ ಅಂತ ಗೌರ್ಮೆಂಟ್ಗೆ ಅವರೇ ಬೆಳಕು ಚೆಲ್ತಾವ್ರೆ, ಅಂದ್ರೂ ಸಕ್ಸಸ್ ಆಗ್ಲಿಲ್ಲ. ಅವ್ರನ್ನ ಒಳಗೆ ಡೈರಿ ಒಳಗಡೆಗೆ ಬರಕ್ಕೆ ಬಿಡ್ತಾ ಇಲ್ಲ ಅಲ್ವಾ? ನಿಮ್ಗಳದ್ದು ಭಾರಿ ಪಾತ್ರ ಇದೆ, ಮೀಡಿಯಾದವರು ತಿಳಿಸಿ ಜನಕ್ಕೆ ಗೊತ್ತಾಗ್ಬೇಕು. ಈ ಲೂಟಿ ಏನಾಗಿದೆ ಕಾಂಗ್ರೆಸ್ ಸರ್ಕಾರದಲ್ಲಿ, ಎಷ್ಟು ಯಾರು ಬೇಕೋ ಲೂಟಿ ಮಾಡ್ಬೋದು. ಬೆಂಗಳೂರಲ್ಲಿ ಅದೇನೋ ಅಡಿಗಿಷ್ಟು ಅಂತ ಫೀಸೇ ಫಿಕ್ಸ್ ಮಾಡ್ಬಿಟ್ಟಾರ ಲಂಚ ಕೊಡೋದು. ಇಲ್ಲಿ ಎಷ್ಟು ಬೇಕೋ ತಿನ್ಬೋದು. ಯಾರಿಗೆ ನಾವು ಅರ್ಜಿ ಕೊಡೋದು ಹೋಗಿ DC ಅವ್ರು ಕೊಡ್ತೀರಾ? ಮಾಡಲ್ಲ. AC ಅವ್ರಿಗೆ ಹೇಳಕ್ಕಾಗತ್ತಾ? ಆಗಲ್ಲ. ಲೋಕಾಯುಕ್ತನ ಆಗಲ್ಲ. ನಾನು MLA ಆಗಿ ರೂಲಿಂಗ್ ಪಾರ್ಟಿಲಿ ಇದ್ಬಿಟ್ರೆ ನಾನು ಎಷ್ಟು ಬೇಕೋ ತಿನ್ಬೋದು, ಅಡ್ಡ ಇಲ್ಲ. ಇದು ಇವತ್ತು ನಡೀತಾ ಇರೋದು ರಾಜಕಾರಣ. ಎಲ್ಲ ಪಾರ್ಟಿಗಳಿಗೂ ಅನ್ವಯಿಸ್ತದೆ. ಕರಪ್ಷನ್ ಅನ್ನೋದು ಒಟ್ಟೋಗದೆ ದೇಶನ ತಿಂದು ನೀರು ಕುಡಿದು ಹಾಳು ಮಾಡಿ ಇಟ್ಬಿಡ್ತಾರೆ. ದಿಗಿಲು ಭಯ ಇಲ್ಲ. ಇನ್ನು ಕೋರ್ಟ್ಗೆ ಹೋಗ್ಬೇಕು, ಎಷ್ಟು ವರ್ಷ ಆಗ್ತದೆ ಕೋರ್ಟಲ್ಲಿ? ಕಷ್ಟ. ಅಲ್ಲಿ ಅಧಿಕಾರಿಗಳು ಬಂದು ತಪ್ಪು ಮಾಹಿತಿ ಕೊಡ್ತಾರೆ, ದಾವೆ ಹಾಕದವನ್ ಮೇಲೆ ಅನುಮಾನ ಸೃಷ್ಟಿ ಮಾಡಿಸ್ಬಿಡ್ತಾರೆ. ನೋಡ್ತಾ ಇದ್ವಿ ಇವರಿಗೆ ಭಯ ಅಂದ್ರೆ ಮೊನ್ನೆ ಯಾವ್ದೋ ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ ಶಾಸಕರು, CBI ಆಗ್ಲಿ ಇನ್ನೊಂದರ ಆಗ್ಲಿ ಮಾಡಿ ನೋಡೋಣ ಅಂತ. ಅಂದ್ರೆ ಎಲ್ಲದಕ್ಕೂ ಒಂದು ದುಡ್ಡಿದೆ ಅನ್ನೋದು ಅವ್ರು ರೆಡಿ ಆಗ್ಬಿಡ್ತಾರೆ. ಇಡಿ ರೇಡ್ ಆಯ್ತು, ಇಡಿ ಕೂಡ ನಮ್ಮಲ್ಲೇ ಸಹಾಯ ಮಾಡಿದ್ದಾರೆ. NDA partners ಅಲ್ಲಿ ಒಬ್ಬರು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಸಾಕ್ಷಿ ಬೇಕು. ಒಬ್ಬ ಶಾಸಕರ ಮೇಲೆ ನಾವು ನಿಖರವಾಗಿ ಹೇಳ್ಬೇಕಂದ್ರೆ ಸಾಕ್ಷಿ ಇದ್ದು ಹೇಳ್ಬೇಕು. ಏನ್ ನಡೀತಾ ಇದೆ ಅದು ಹೇಳ್ತೀವಿ, ಒಗ್ಗಟ್ಟಾಗಿ ಹೇಳ್ಬೇಕಲ್ಲ, ಪ್ರಿಸೈಸ್ ಆಗಿ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ವಿತ್ ಸಾಕ್ಷಿ ಹೇಳ್ಬೇಕು. ಇಡಿ ಅಂತ ರೇಟ್ನ ಬಚಾವಾಗಿವ್ರಂದ್ರೆ ಇವ್ರು ಕೆಪಾಸಿಟಿ ಹೆಂಗೆ, ಯಾರು ಸಹಾಯ ಮಾಡಿರ್ಬೋದು, ಅದನ್ನು ನೀವು ಊಹೆ ಮಾಡಿ ಬರೀರಿ. ರಕ್ತ ಪ್ರಕಾಶ್ ಹೇಳಿದ್ರಲ್ಲ, ಊಹೆ ಮಾಡಿ ಬರೀರಿ ಅಲ್ವಾ? ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತಾ ಇದೆ ಮಾಲೂರು. ಮೊನ್ನೆ ಹೇಳಿದೆ, ನೀವ್ ಯಾರು ಇರ್ಲಿಲ್ಲ. ತೊರ್ನಳ್ಳಿ ಬಂಡೆ ಹೊಸೂರು ಮಧ್ಯೆ ಯಾವ್ದು ಬರ್ತದೆ ಅಲ್ಲಿ, ಯಾವ ಊರು ಬರ್ತದೆ?
15 ಎಕರೆನ ನಕಲಿ ದ್ರಾಕ್ಷಿ ಸೃಷ್ಟಿ ಮಾಡಿ ಒಂದು ವೇರ್ ಹೌಸ್ಗೆ ಮಾಡಿದ್ದಾರೆ. ಸುಮಾರು 2.5 ಕೋಟಿ ಎಕರೆ ಯಾರು ಮಾಡಿದ್ದಾರೆ? ನೀವು ತನಿಖೆ ಮಾಡಿ ಬರೀರಿ. ನಿಮ್ ತನಿಖೆನೂ ಮಾಡ್ಬೋದು ಪತ್ರಿಕೆ, ನೀವು ಊಹೆ ಮಾಡಿ ಬರೀಬೋದು ಇಂತಿಂತ ಶಾಮೀಲ್ ಆಗಿರ್ಬೋದು ಅಂತ ಅಲ್ವಾ? ಸೀತ್ನಾಯ್ಕನಲ್ಲಿ ಹತ್ರ ಯಾರೋ ಕೆಲವರು ಜಮೀನುಗಳು ತಗತಾರ ಗೋಮಾಳದಲ್ಲಿ. ಏನ್ ಮಾಡ್ತಾರೆ? ಹೊಸದಿದು ಹೊಸ ಟ್ರೆಂಡ್ ಏನು ಅಂದ್ರೆ, ಆ ಗೋಮಾಳಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಎಲ್ಲ ನಾನ್ ಬಂದ್ ಮನೇಲಿ ಇಟ್ಕೊಬಿಡೋದು. ಡಾಕ್ಯುಮೆಂಟ್ಸ್ ಇಲ್ಲ, ಏನೇನ್ ತಗಂತೀರ ತಗೊಳ್ರಿ ಜಮೀನು ಅಂತ ಬೆದರಿಕೆ ಹಾಕೋದು. ಅವನು ಹೋಗಿ ಆ ಡಾಕ್ಯುಮೆಂಟ್ಸ್ ನ ಈಸ್ಕೊಳ್ಳಕ್ಕೆ ದುಡ್ಡು ಕೊಡೋದು. ಇದು ಹೊಸದನ. ಮಿಸ್ಸಿಂಗ್ ಡಾಕ್ಯುಮೆಂಟ್ಸ್ ಅಂತಾರಿಲ್ಲ ಅಂದ್ರೆ ಸರ್ಕಾರಿ ಕಚೇರಿಲಿ ಇರ್ಬೇಕಾದ್ರೆ ಡಾಕ್ಯುಮೆಂಟ್ಸ್ ಮಿಸ್ಸಿಂಗ್ ಅಂತ ಹೇಳೋದು, ಭಯ ಹಿಡಿಸೋದು ಔಟ್ಸೈಡರ್ಸ್ ಇನ್ವೆಸ್ಟರ್ಸ್ಗೆ. ಅವ್ರ ಜಮೀನ್ ತಗೊಳ್ದಿದ್ದಂಗ ಮಾಡೋದು, ದುಡ್ಡು ಇಸ್ಕೊಳ್ಳೋದು. ಇದೆಲ್ಲೂ ಹಿಡಿಯಕ್ಕಾಗಲ್ಲ ಕಳ್ತನ. ಇದೊಂಥರ ಹೊಸದು. ಯಾವ ದಾಖಲೆ ಸೃಷ್ಟಿ ಮಾಡೋಂಗಿಲ್ಲ, ಇಲ್ಲ ಇರೋ ಡಾಕ್ಯುಮೆಂಟ್ ಎತ್ಕೊಂಡು ಹೋಗ್ಬಿಡೋದು. ಯಾರು ಮಾಡ್ತಾರೆ ಇವರೆಲ್ಲ? ಏನು ಗೋಮಾಳದಲ್ಲಿ ಮೊನ್ನೆ 129 ಎಕರೆನ ಆಗಿದ್ನ ನಿಲ್ಲಿಸ್ದೆ, ಗಲಾಟೆ ಮಾಡಿ AC Somashekar ಅವರಿದ್ರು ಅವತ್ತು ಗಮನಕ್ಕೆ ತಂದು ನಿಲ್ಲಿಸ್ದೆ. ಏನು ಮಾಡಲಿಲ್ಲ ಸರ್ಕಾರ, ಯಾವ ಮೇಲೂ ಕ್ರಮ ತಗೊಳ್ಳಿಲ್ಲ, ತಿರುಗಿ ಶುರು ಮಾಡಿ. ಸರ್ಕಾರ ಒಂದು ಅನ್ರಿಟನ್ ಪಾಲಿಸಿ, ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಬರ್ಕೊಬಿಟ್ಟವ್ರು ಅವರೇ. ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದ ಎಷ್ಟು ಬೇಕೋ ಲೂಟಿ ಮಾಡಿದ್ರು, ಯಾರನ್ನೂ ಅರೆಸ್ಟ್ ಮಾಡಂಗಿಲ್ಲ, ಯಾರ ಮೇಲೂ ಕ್ರಮ ತಗೊಳಂಗಿಲ್ಲ. ಆಮೇಲೆ ನಮಗೆ ಯಾವುದು ಡಿಪಾರ್ಟ್ಮೆಂಟ್ ಇಲ್ಲ ಹೇಳಕ್ಕೆ. ಎಲ್ಲಿ ಹೋಗಿ ಹೇಳೋದು ನಾವು? ಎಲ್ಲಿ ಅರ್ಜಿ ಕೊಡಕ್ಕಾಗ್ತದೆ? ಲೋಕಾಯುಕ್ತ ಇಲ್ಲ, DC ಅವರು AC ಅವರು ಕ್ರಮ ತಗೊಳಕ್ ಆಗಲ್ಲ. ಇನ್ನು ಸೆಷನ್ ಅಲ್ಲಿ ಮಾತಾಡಿದ್ದು ಸೆಷನ್ಗೆ ಬೇಡ ನಿಂತೋಗ್ತದೆ, ಈಚೆಗೆ ಬರೋದು ಇಲ್ಲ. ಇಲ್ಲಿ ಬಂದು ನಿಂತಿದ್ದು ಮಾಲೂರಿನ ಲೂಟಿ. ಮಾಲೂರು ಮುಂದೆ ಎಲ್ಲ ಕಡೆ ಹಿಂಗೆ ನಡೀತಾ ಇದೆ. ಇಲ್ಲಿ ಈ ಬ್ಯಾಂಕ್ ಇದು ಡೈರಿ ಎಲೆಕ್ಷನ್ 18 ಡೈರಿಗಳು ಸೂಪರ್ ಸೀಡ್ ಮಾಡಿದ್ದಾರೆ.
ಸೂಪರ್ ಸೀಡ್ ಮಾಡಿ 5-6 ವರ್ಷ ಆಯ್ತು.
ಇವರು ಇವರು TBK ಅವರು ಎಲೆಕ್ಷನ್ ನಿಲ್ತಾರೆ ಅಂತ ಆರ್ಮಾರ್ಕ್ನಲ್ಲಿ ಇಂಥವ್ರು ಯಾವ್ದೇ ಓಟ್ ಬರಲ್ಲ, ಸೂಪರ್ ಸೀಡ್ ಮಾಡಿಸೋದು. ಇದನ್ನ ಅರ್ಜಿ ಎಲ್ಲಿ ಕೊಡೋದು ನಾವಾಗೆ? ಈಗ DC ಕೊಡ್ತೀವಿ, ನಾಳೆ ಪ್ರೆಸ್ ಮೀಟು ಮಾಡ್ತೀವಿ ಕೋಲಾರದಲ್ಲಿ. ಅಷ್ಟಕ್ಕೆ ನಿಲ್ತಾ ಇಲ್ಲ. ಸ್ಟ್ರೈಕ್ ಮಾಡೋದಂದ್ರೆ ಭಯ ಪಡೋರು ಮೊದಲು, ಅವಮಾನ ಆಗ್ತದೆ ಅಂತ ಹೇಳಿ. ಈಗ ಸ್ಟ್ರೈಕ್ ಮಾಡಿದ್ರೆ ಒಂದ್ ಅವರ್ ಅವ್ರ ಅವಕಾಶ ಕೊಡ್ರಿ ಅಂತಾರೆ. ಅಂದ್ರೆ ಅವಕಾಶ ಕೊಡ್ರಿ ಅಂದ್ರೆ ಬಂದ್ಬಿಟ್ಟು ಹೋಗ್ಬಿಡ್ಲಿ ಅಂತ. ಇನ್ ಜೋರಾಗಿ ಮಾತಾಡಿದ್ರೆ ಕೇಸ್ ಹಾಕೋದು. ದೇಶ ಏನಾರ ಇವತ್ತು ಉಳಿತದ, ಇಲ್ಲಿ ದೇಶ ಉಳಿಸಕ್ ಆಗ್ತದ ಅನ್ನೋ ಮಟ್ಟಕ್ಕೆ ಕೊಟ್ಟಾಗ. ಕಾಂಗ್ರೆಸ್ನವ್ರಿಗೆ ಏನಾರು ಇವತ್ತು ಮೋದಿ ಅವ್ರು ಇದ್ದಿದ್ದಕ್ಕೆ ಅಲ್ಲಿ ದೇಶ ಉಳ್ಕತ್ತು. ಇವ್ರೇನಾರು ಇದ್ದಿದ್ರೆ ಮುಗ್ದೋಗಿತ್ತು. ಈ ಮಾಲೂರಲ್ಲಿ ಆಗೋದು ಇಡೀ ದೇಶದಲ್ಲಿ ಆದ್ರೆ ಹೆಂಗಿರ್ತದೆ? ಯಾವ ಊಹೆ ಮಾಡ್ರಿ ಹೇಳ್ತೀನಿ. ಏನ್ 11 ಜನ ಸತ್ತೋಗವ್ರೆ ಅದು ಕೋರ್ಟ್ ಮುಂದೆನೆ. ಯಾರ್ ಮಾಡಿದ್ದು ಅರೆಸ್ಟ್ ಮಾಡಂಗಿಲ್ಲ, ಬಿಡಂಗಿಲ್ಲ. ಅಮಾಯಕರು.
ದೇವ್ರು ರೈತ ಇಲ್ಲ ಅನ್ನೋದಾಗ್ಬಿಟ್ಟೆ ನಮ್ಗೆ. ಲೂಟಿ ಮಾಡೋರು ಮಾಡ್ತಾನೆ ಅವ್ರೆ ಸಾವಿರಾರು ಕೋಟಿ, ಅದು ಒಂದೊಂದಲ್ಲ. ಕಾಂಗ್ರೆಸ್ ಸರ್ಕಾರ ಮಾಲೂರು ಹಿಂಗೆ, ಇಡೀ ದೇಶ ಹಿಂಗೆ ಆದ್ರೆ ಹೆಂಗಿರ್ತದೆ ನೋಡಿ. ಈ ಗಬ್ಬನ್ನ ತೊಳಿಬೇಕು, ಯಾರಾದ್ರೂ ಮುಂದೆ ಬರ್ಬೇಕು. ನಾನು ಬರ್ತೀನಿ, ನೀವು ನನ್ನ ಜೊತೆ ಇರ್ರಿ ಅಂತ ಕೇಳ್ಕೊತೀನಿ. ಪ್ರೆಸ್ ಅವರಂತಾಗಲ್ಲ, ಮಾಲೂರ್ನ ಜನತೆ, ಮಾಲೂರಲ್ಲಿ ನೀವು ಒಬ್ರು ಅನ್ಕೊಂಡ್ ಮಾಡಿ, ನೀವುಗಳು ಸೈಲೆಂಟ್ ಆಗ್ಬೇಡಿ. ಈಗ ನಾನು ಹೇಳಿಕೆ ಕೊಡೋದಕ್ಕೆ ಮಾತ್ರ ಇದು ಬರೆಯೋದಲ್ಲ, ಎಲ್ಲೆಲ್ಲಿ ನಿಮ್ ಕಣ್ಣಲ್ಲಿ ಕಾಣಿಸ್ತಾ ಇರ್ತದೆ, ಬರಿತಾ ಇರ್ತದೆ. ನಿಮ್ಗೇನ್ ತಾತ್ಕಾಲಿಕವಾಗಿ ನಿಮ್ಗೂ ಧಮಕಿಗಳು ಹಾಕೋದು ಇವೆಲ್ಲ ಮಾಡ್ತಾರೆ ನೋಡಿ. ಮೊನ್ನೆ ನಾನೆಲ್ಲ ಬಂದು ಒಂದ್ 5 ನಿಮಿಷ ಮಾತಾಡೋಗಿದ್, ನಾವ್ ಯಾರು ಹಾಕಿದ್ದಕ್ಕೆ ಅದಕ್ಕೂ ಧಮಕಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನಿಂದ ಅದೈತೆ, ಎಲ್ಲಿ ಹೋಗ್ಬೇಕು? ಪ್ರೆಸ್ ಅವ್ರಿಗೂ ಮಾತಾಡಕ್ ಅವಕಾಶ ಇಲ್ಲ. PLD bank election ಅಲ್ಲಿ ನೋಡಿದ್ವಿ, ಗಲಾಟೆಗಳು ಮಾಡಿ ಓಟು ಇದು ಓಡಿಸೋದು. ಒಂದು ಆಡಿಯೋ ರೆಕಾರ್ಡಿಂಗ್ ಇದೆ, ಕೊಡ್ತೀನಿ.